ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ದೆವ್ವದ ಕತೆ ಶುರು ಆಗ್ತಿದ್ಯಾ? ಯಾರಿಗಪ್ಪ ಪ್ರೇತಾತ್ಮ ಬರುತ್ತೆ? ಗೀತಾ ಮೇಲೆ ಮೈ ಮೇಲೆ ಏನಾದ್ರು ನಾಗವಲ್ಲಿ ಗೀವಲ್ಲಿ ಬಂದ್ಬಿಡ್ತಾರಾ? ಈ ಕಡೆ ದೆವ್ವ ಆಗಿರೋದು ಯಾರು, ಅತೃಪ್ತ ಆತ್ಮ ಯಾರು, ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಹಾಗೆ ಚಂದ ಇದು ಸಾರಿ ವೈಜಯಂತಿ ಇಬ್ರು ಕೂಡ ಜೈಲ್ ಪಾಲಾಗಬೇಕಾಗತ್ತೆ. ಈ ಕಡೆ ವಿಜಯ್ ಹಾಗೆ ಗೀತಾನ ಟ್ರ್ಯಾಪ್ ಮಾಡಿ ಈ ಕಡೆ ಸುಧಾರಾಣಿ ಅವ್ರನ್ನ ಕೊಲ್ಲೋಕೆ ಪ್ಲಾನ್ ಮಾಡಿದಂಥ ವೈಜಯಂತಿ ಅವರ ರೌಡಿಗಳ ಮುಖಾಂತರನೇ ಸಿಕ್ಕಾಕೋಬೇಕಾಗತ್ತೆ. Because ಅವರನ್ನ ನಂಬಿಸಿ ಸುಧಾರಾಣಿ ಅವ್ರನ್ನ ಬದುಕಿಸಿ ಮತ್ತಷ್ಟು ದುಡ್ಡು ಪಿಕೋಕೆ ಆ ರೌಡಿಗಳು ಮುಂದಾಗ್ತಿರ್ತಾರೆ. ಅಷ್ಟರಲ್ಲಿ ವಿಜಯ್ ಮತ್ತು ಗೀತಾ ಗೊತ್ತಾಗಿ ರೌಡಿಗಳಿಗೆ ಸರಿಯಾಗಿ ಪಾಠ ಕಲಿಸಿ ಅವರನ್ನ ಪೊಲೀಸವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಈ ಕಡೆ ಸುಧಾರಾಣಿ ಅವ್ರ ಜೊತೆ ತುಂಬ ಎಮೋಷನಲ್ ಆಗಿ ವಿಜಯ್ ತನ್ನ ಅಮ್ಮನ ಜೊತೆ ತನ್ನ ಭಾವನೆಗಳನ್ನ ಶೇರ್ ಮಾಡ್ಕೋತಾನೆ, ಜೊತೆಗೆ ಕ್ಷಮೆ ಕೇಳ್ತಾನೆ. ಈ ಕಡೆ ನನ್ನನ್ನೇ ನನ್ನಮ್ಮ ಕಾಯ್ತಾ ಇರ್ತಾಳೆ, ಅವಳ ಜೀವ ಜೀವನನೇ ನಾನು, ಅಂಥದ್ರಲ್ಲಿ ನಾನು ನನ್ನ ಅಮ್ಮಂಗೆ ಎಷ್ಟು ತೊಂದರೆ ಮಾಡಿದೆ, ಇಲ್ಲಿ ಬದುಕಿಸ್ದೆ ಇದ್ದಿದ್ರೆ ಖಂಡಿತ ನಾನು ಬದುಕೋಕೆ ಅಸಾಧ್ಯವಾಗ್ತಿತ್ತು ಎಲ್ಲ ಅನ್ಕೋತಿದ್ದಾನೆ. ಫೈನಲಿ ಇದಕ್ಕೆ ಕಾರಣಕರ್ತರಾದ ವೈಜಯಂತಿ ಹಾಗೆ ಅವರ ಫ್ರೆಂಡ್ ಸ್ವಪ್ನಾಗೆ ಬುದ್ಧಿ ಕಲಿಸ್ಬೇಕು ಅಂತ ವೈಜಯಂತಿನ ಹುಡ್ಕೊಂಡು ಬರ್ತಿದ್ರ ಆಲ್ರೆಡಿ ಪೊಲೀಸ್ ಅವರು ಈ ಕಡೆ ಸುಧಾರಾಣಿ ಸತ್ತದಾಳೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಬೆಂಗಳೂರು ಕಡೆ ಬರ್ತಿರೋ ಭಾನುಮತಿನ ಅರೆಸ್ಟ್ ಮಾಡಿ ಜೈಲ್ ಕಡೆ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಗೀತಾ ವಿಜಿ ಬಂದದ್ದೇ ಇಬ್ರು ಕೂಡ ವೈಜಯಂತಿ ಸ್ವಪ್ನಾಗೆ ಸರಿಯಾಗಿ ಪಾಠ ಕಲ್ಸೋಕೆ ಮುಂದಾಗಿದ್ದಾರೆ. ಈ ಕಡೆ ವೈಜಯಂತಿ ಯಾಕೆ ಬಂದ್ರು, ಏನು ನಮ್ಮ ಪಾತ್ರನೇ ಇಲ್ಲ, ವಿನಾಕಾರಣ ಏನೇನೋ ಮಾತಾಡ್ತಿದಾರ, ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದಾರ ಅಂತ ಹೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಹೋದ್ರೆ ಈ ಕಡೆ ಪೊಲೀಸ್ ಅವ್ರಿಗೆ ಅಲ್ಲಿ ಹಾಜರಾಗ್ತಾರೆ. ಆಲ್ರೆಡಿ ಇಲ್ಲಿ ಗೀತಾ ಅಂತೂ ಸಖತ್ತಾಗಿ ಕಪಾಳ ಮೋಕ್ಷ ಮಾಡಿರ್ತಾಳೆ ಇಬ್ರಿಗೂ ಕೂಡ, ಒಂದಲ್ಲ ಎರಡಲ್ಲ ಮೂರು ಬಾರಿ. ತನ್ನ ಅತ್ತೆ, ತನ್ನ ಗಂಡ, ತನ್ನ ಮನೆಯವ್ರ ನೆಮ್ಮದಿ ಹಾಳು ಮಾಡಿದಕ್ಕೆ, ನಮ್ಮ ಅತ್ತೆನ ಕಿಡ್ನಾಪ್ ಮಾಡೋದಕ್ಕೆ ಅಂತ ಹೇಳಿ ಒಂದೊಂದಕ್ಕೂ ಚಾಟಿ ಏಟನ್ನ ಬೀಸಿರ್ತಾಳೆ ಗೀತಾ. ಫೈನಲಿ ಇಲ್ಲಿ ಪೊಲೀಸ್ ಅವರು ಹಾಜರಾಗ್ತಾರೆ. ವೈಜಯಂತಿ ಸ್ವಪ್ನನ ಸ್ವ ಸುಧಾರಾಣಿ ಅವರ ಕಿಡ್ನಾಪ್ ಕೇಸಲ್ಲಿ ಅರೆಸ್ಟ್ ಮಾಡ್ತಿದೀವಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ತಾವು ಮಾಡೇ ಇಲ್ಲ ಅಂದಾಗ ನೀವು ಬುಕ್ ಮಾಡಿರೋ ರೌಡಿಗಳು ಸಿಕ್ಕಾಕೊಂಡಿದ್ದಾರೆ. ಅವರು ನಿಮ್ಮ ಹತ್ರ ಅಷ್ಟೇ ಅಲ್ಲ, ನಿಮ್ಗಿಂತ ಬುದ್ಧಿವಂತರು. ವಿಜಯ್ ಮನೇಲಿ ಕೂಡ ದುಡ್ಡನ್ನ ಇಸ್ಕೊಳ್ಳೋಕ್ಕೋಸ್ಕರ ಪ್ಲಾನ್ ಮಾಡಿ ಅವರನ್ನ ಸಾಯಿಸದೆ ಪ್ರಾಣಿ ರಕ್ತನ ಹಾಕಿ ನಿಮ್ಮ ನಂಬಿಸೋ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ನಂತರ ಬನ್ನಿ, ನೀವು ಆಲ್ರೆಡಿ ನಿನ್ನ ಅಕ್ಕ ಕೂಡ ಆಲ್ರೆಡಿ ಜೈಲ್ ಪಾಲಾಗಿದ್ದಾಳೆ, ಬಂದು ಅವಳ ಜೊತೆ ಭೇಟಿ ಮಾಡಿ ಮೀಟಿಂಗ್ ಮಾಡುವಂತೆ ನಡಿ ಅಂತ ಹೇಳಿ ಈ ಕಡೆ ವೈಜಯಂತಿ ಅವ್ರನ್ನ ಕರ್ಕೊಂಡು ಅದೇ ಜೈಲಿಗೆ ಬರ್ತಾರೆ ಪೊಲೀಸವರು. ನಂತರ ಇಲ್ಲಿ ಆಲ್ರೆಡಿ ಭಾನುಮತಿಯನ್ನ ಸಹ ಕೈದಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಗೇಲಿ ಮಾಡಿ ನಗ್ತಾ ಇದ್ದಾರೆ. ಈ ಕಡೆ ಭಾನುಮತಿಯ ಪರಿಸ್ಥಿತಿ ಹೇಳತೀರದಾಗಿದೆ. ಅದ್ರ ಒಳಗಡೆ ಇಷ್ಟೊತ್ತಿಗೆ ಅಲ್ಲಿಗೆ ಚಂದ್ರಿಕ್ ಸಾರಿ ವೈಜಯಂತಿ ಕೂಡ ಬರಬೇಕಾಗಿತ್ತು. ಫೈನಲಿ ವೈಜಯಂತಿ ಎಂಟ್ರಿ ಆಗ್ತದೆ. ನಿನ್ನ ಸಂಬಂಧಿಕರು ಯಾರೋ ಬರ್ತಿದ್ದಾರೆ ಅಂದಾಗ ಯಾರಿರ್ಬೋದು ಅನ್ಕೊಂಡ್ರೆ ಫೈನಲಿ ವೈಜಯಂತಿ ಎಂಟ್ರಿ ಕೊಡ್ತಾರೆ. ಈ ಕಡೆ ಅಕ್ಕ ಅಂತ ಮಾತಾಡ್ತಿದ್ರೆ ಅಲ್ಲಿರೋರು ಗೊತ್ತಾಗ್ಬಿಡುತ್ತೆ. ಅಕ್ಕ ಅಂದ ತಕ್ಷಣ ಏನಮ್ಮ ಹಿರಿಯಕ್ಕನ್ ಚಾಳಿ ಮನೆ ಮಂದಿಗೆಲ್ಲ ಅಂತ ನೀನು ಕೂಡ ನಿನ್ನ ಅಕ್ಕಂಗೆ ಪಾಪದ ಕೆಲಸ ಮಾಡಿ ಅವಳು ಸಹಾಯ ಮಾಡಕ್ ಹೋಗಿ ನೀನು ಕೂಡ ಜೈಲಿಗೆ ಬಂದ್ಬಿಟ್ಯಾ, ಇದೆಲ್ಲ ಬೇಕಾಗಿತ್ತ ನಿಂಗೆ? ಮದ್ವೆ ಮಾಡ್ಕೊಂಡು ಮಕ್ಳು ನೋಡ್ಕೊಂಡು ಆರಾಮಾಗಿರೋದ್ ಬಿಟ್ಟು ಈ ರೀತಿ ಬಂದು ನಮ್ ಜೊತೆ ಸೇರ್ಕೊಂಡು ಊಟ ಇಸ್ಕೊಳ್ಳೋ ಕರ್ಮ ಏನ್ ಬಂದಿದೆ ನಿನ್ಗೆ ಅಂತ ಕೇಳ್ತಿದ್ದಾರೆ. ನಂತರ ಈ ಕಡೆ ಚಂದ್ರ ವೈಜಯಂತಿ ಅಂತೂ ಅಕ್ಕಂಗೆ ಏನಾಗ ಇದೆಲ್ಲ ಏನಾಗ್ತದೆ ಇಲ್ಲಿ ಅಂತಾನೆ ಅರ್ಥ ಆಗ್ತಿಲ್ಲ ಅಂತಿದ್ರೆ ಅಷ್ಟ್ರಲ್ಲಿ ಊಟಕ್ಕೆ ಕರೀತಾರೆ. ಇಲ್ಲಿ ವೈಜು ಅಂತೂ ನಾವ್ ಇಂಥ ಜಾಗಕ್ಕೆ ಹೋಗಿ ಊಟ ಮಾಡ್ಬೇಕಾ, ಅದ್ಯಾವ ಕರ್ಮ ನಮ್ಗೆ ಅಂದ್ರೆ ನೀನೇ ಹೇಳುದು ಸರಿ ವೈಜು, ನಾವು ಕೂಡ ಹೋಗೋದು ಬೇಡ ನಿಂಗೆ ಬೇಡ ಅಂದ್ಮೇಲೆ ಅಂತ ಅಲ್ಲೇ ಉಳ್ಕೋತಾರೆ. ನಂತರ ಸಹಕಾರಿಗಳಂತೂ ಏನಿದೋ ಹೊಟ್ಟೆ ಹಸ್ಕೊಂಡು ಸಾಯ್ತೀರಾ, ಹೊಟ್ಟೆ ಹಸುವು ಗೊತ್ತಿದ್ಯಾ ನಿಮ್ಗೆ? ಏನ್ ವಿನಾಕಾರಣ ಇದಲ್ದೆ ಇನ್ಯಾವ ಊಟ ತಿನ್ನಕ್ಕಾಗತ್ತ? ಸುಮ್ನೆ ಬಂದು ಊಟ ಮಾಡಿ ಅಂತ ಹೇಳಿದ್ರೆ ಸುಮ್ನೆ ತುಂಬಾ ವಿನಾಕಾರಣ ಮಾತಾಡ್ತಿದ್ಯಾ, ಆಲ್ರೆಡಿ ನನ್ನ ಕಾಲನ್ನ ಎಳಿತಾ ಇದ್ಯಾ, ಸಿಟ್ಟು ಬಂದಿದೆ, ಕೋಪನ ತಡ್ಕೊಂಡಿದ್ದೀನಿ, ಏನಾದ್ರು ತಡ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿ ಆವಾಜ್ ಆಗ್ತಾರೆ ಅವ್ರಿಗೆ ಭಾನುಮತಿ. ಫೈನಲಿ ಅವರೆಲ್ಲರೂ ಕೂಡ ಊಟಕ್ಕೆ ಹೋದ್ರೆ ಈ ಕಡೆ ಹಸ್ಕೊಂಡಿದ್ದಾರೆ ವೈಜಯಂತಿ ಹಾಗೆ ಭಾನುಮತಿ ಇಬ್ರು ಕೂಡ ಯಾವ್ದೇ ಕಾರಣಕ್ಕೂ ಗೀತಾ ವಿಜಯನ ಬಿಡೋ ಮಾತೇ ಇಲ್ಲ, ನಾವು ಒಳಗಡೆ ಇದ್ರು ಅವರು ನರಳಿ ನರಳಿ ಸಾಯ್ಬೇಕು, ಆ ರೀತಿ ಮಾಡ್ಬೇಕು ಅಂತ ಪ್ಲಾನ್ ಮಾಡೋಕೆ ಮುಂದಾಗಿದ್ದಾರೆ. ನಂತರ ಈ ಕಡೆ ಮನೆಗೆ ಸುಧಾರಾಣಿ ಅವ್ರು ಬರ್ತಾರೆ. ಎಲ್ರಿಗೂ ತುಂಬಾ ಖುಷಿ ಆಗತ್ತೆ. ಫೈನಲಿ ಎಲ್ಲ ಕೂಡ ಇತ್ಯರ್ಥ ಆಯ್ತು, ಪೀಡೆಗಳೆಲ್ಲ ಜೈಲ್ಗೆ ಹೋಗಿದ್ದಾಯ್ತು, ಇನ್ನೇನೇ ಇದ್ರು ಯಾರ ಸಹವಾಸ ಇರುವುದಿಲ್ಲ. ಪುರೋಹಿತರನ್ನ ಕರೆದು ಜಾತಕನ ನೋಡ್ಸ್ಬಿಡೋಣ, ಯಾಕೆ ಈ ರೀತಿ ಎಲ್ಲ ಆಗ್ತಿದೆ ಅಂತ ಅನಿವಾರ್ಯ ಇದ್ರೆ ಪೂಜೆ ಮಾಡ್ಸೋಣ ಅಂತ ಡಿಸೈಡ್ ಮಾಡಿ ಪುರೋಹಿತರನ್ನ ಕರೆದ್ರೆ ಈ ಕಡೆ ಪುರೋಹಿತರಂತೂ ಬಂದು ಪೂಜೆ ಮಾಡೋಕೆ ಶುರು ಮಾಡಿದ್ರೆ ಯಾಕೆ ಪುರೋಹಿತ್ರೆ, ನಾವ್ ಏನೂ ತಪ್ಪೇ ಮಾಡಲ್ಲ, ಆದ್ರೂ ಕೂಡ ಅಂತಿಮವಾಗಿ ನಾವೇ ನೋವನ್ನ ಅನುಭವಿಸ್ತೀವಿ, ಆದ್ರೆ ಫೈನಲಿ ನಮ್ಗೆ ಗೆಲುವು ಸಿಗ್ಬಹುದು, ಆದ್ರೆ ಅದ್ರ ನಡುವೆ ಪಡೆದಿರೋ ನೋವಂತೂ ಅನುಭವಿಸೋದು ಅಸಾಧ್ಯ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಪುರೋಹಿತರು ಒಳ್ಳೆಯವ್ರಿಗಷ್ಟೇ ದೇವರು ಪರೀಕ್ಷೆ ಮಾಡ್ತಾನೆ, ಕೆಟ್ಟವ್ರಿಗೆ ಕಾಲ ತತ್ಕಾಲವಾಗಿರತ್ತೆ, ಆದ್ರೆ ಒಳ್ಳೆಯವ್ರಿಗೆ ಶಾಶ್ವತವಾಗಿರತ್ತೆ. ಹಾಗಾಗಿ ಸ್ವಲ್ಪ ದಿನ ಮೆರೆಯೋಕೆ ಬಿಟ್ಟು ಆ ನಂತರ ಅವರ ಪಾಪದ ಕೊಡುನ ತುಂಬಿಸ್ತಾನೆ ದೇವ್ರು ಅಂತ ಪುರೋಹಿತರು ಹೇಳ್ತಾರೆ. ನಂತರ ವಿಜಯಿಂದ ನೂರ ಎಂಟರ ಒಳಗೆ ಒಂದ್ ನಂಬರ್ ಹೇಳು ಒಂದರಿಂದ ಅಂದಾಗ ಹದಿನಾರು ಅಂತಾರೆ. ಹದಿನಾರನೇ ನಂಬರ್ ನನ್ನ ನೋಡಿದಾಗ ಅವ್ರಿಗೆ ಆತಂಕ ಆಗತ್ತ. ಈ ಮನೇಲಿ ಒಂದು ಅತೃಪ್ತ ಆತ್ಮ ಸೇರ್ಕೊಂಡಿದೆ, ಅದೇ ನಿಮ್ಗೆಲ್ಲ ಈ ರೀತಿ ತೊಂದರೆ ಮೇಲೆ ತೊಂದರೆ ಕೊಟ್ಟು ಪ್ರಾಬ್ಲಮ್ ಮಾಡಿಸ್ತದೆ. ಈಗೇನು ಈ ರೀತಿ ಇದೆ, ಆದ್ರೆ ಅತೃಪ್ತ ಆತ್ಮ ಏನು ಅನ್ನೋದನ್ನ ತಿಳ್ಕೊಬೇಕಾಗಿದೆ. ನೀವು ನಿಮ್ಮ ತಂದೆನ ಸರಿಯಾದ ರೀತಿಲಿ ನೀವು ಮಣ್ಣು ಮಾಡಿದ್ರ ಅಂತೆಲ್ಲ ಕೇಳ್ತಾರೆ. ಸರಿಯಾಗಿ ಮಾಡಿದೀವಿ ಅಂದಾಗ ಅತೃಪ್ತ ಆತ್ಮದ ಸಂಬಂಧಿಕರನ್ನ ಭೇಟಿ ಮಾಡಿ ಕೆಲವು ವಿಷಯಗಳನ್ನ ತಿಳ್ಕೊಡಿ, ಇಲ್ಲ ಅಂದ್ರೆ ಖಂಡಿತ ಅದರಿಂದ ತುಂಬಾನೇ ಅನಾಹುತ ಆಗುತ್ತೆ ಮುಂದೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾರೆ ಪುರೋಹಿತರು. ನಂತರ ಈ ಕಡೆ ಮನೆಯವರೆಲ್ಲರೂ ಕೂಡ ಗಾಬರಿ ಆಗಿದ್ದಾರೆ, ಏನಾಗುತ್ತೋ ಏನು ಅಂತ. ಮೊದಲು ಎಲ್ಲರೂ ಕೂಡ ಒಂದ್ ಕಡೆ ಸೇರ್ಕೊಂಡು ಮೀಟಿಂಗ್ ಮಾಡ್ತಾರೆ, ಯಾಕೆ ಈ ರೀತಿ ಆಗ್ತದ, ಹಾಗಿದ್ರೆ ಸೂರ್ಯಪ್ರಕಾಶ್ ಅವ್ರಿಗೆ ಸಂಬಂಧಪಟ್ಟಾಗ ಏನಾದ್ರೂ ಇರಬಹುದಲ್ವಾ, ಒಂದು ಕ್ಲೂ ಸಿಕ್ಕಿದ್ರೆ ಎಲ್ಲಾ ರೀತಿ ನಾವು ಕಂಡುಹಿಡಿಬಹುದು, ಅವ್ರ ಸಂಬಂಧಿಕರು ಯಾರು ಅಂತ ತಿಳ್ಕೊಬಹುದು, ಅದಕ್ಕೋಸ್ಕರ ಅಪ್ಪನ ಫೋನ್ ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಸೂರ್ಯಪ್ರಕಾಶ್ ಫೋನನ್ನು ಕೂಡ ತರಿಸ್ಕೋತಾರೆ, ಸ್ವಿಚ್ ಆನ್ ಮಾಡ್ತಾರೆ. ಫೈನಲಿ ಫೋನ್ ಸಿಕ್ತು, ಸ್ವಿಚ್ ಆನ್ ಆಯಿತು. ಖಂಡಿತ ಫೋನಲ್ಲಿ ಯಾವುದಾದ್ರೂ ಒಂದು ಸಣ್ಣ ಸುಳಿವಾದರೂ ಇರಬಹುದು ಅಂತ ಅನ್ಕೊಂಡು ಫೋನನ್ನು ಚೆಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಒಂದು ಸಣ್ಣ ಸುಳಿವಾದರೂ ಸಿಕ್ತಾ ಅವ್ರಿಗೆ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಇದು ಎಲ್ಲಗತ ಮುಖ್ಯವಾಗಿ ಅಲ್ಲಿ ಇರೋ ಅತೃಪ್ತ ಆತ್ಮ ಸೂರ್ಯಪ್ರಕಾಶ, ಅದು ಖಂಡಿತ ಅನುಮಾನ ಇದೆ. Because ಆ ಕತೆ ಶುರುವಾಗ್ತಿದ್ದಾಗ ಯಾವುದೋ ಒಂದು ಹುಡುಗಿ ರೋಡಲ್ಲಿ ಹತ್ಕೊಂಡು ಸಂಕಟದಲ್ಲಿ ಓಡ್ತಿದ್ದಾಳೆ, ಅವಳನ್ನ ರೌಡಿಗಳು ಫಾಲೋ ಮಾಡ್ತಿದ್ದಾರೆ. ರೌಡಿಗಳು ಫಾಲೋ ಮಾಡೋದಷ್ಟೇ ಅಲ್ಲ, ಇಟ್ಕೋತಾರೆ, ತಪ್ಪಿಸ್ಕೊಂಡು ಹೋಗೋಕೆ ತುಂಬಾನೇ ಟ್ರೈ ಮಾಡ್ತಾಳೆ ಹುಡುಗಿ. ಆದರೆ ಅವಳಿಂದ ಅಸಾಧ್ಯವಾಗುತ್ತೆ. ಫೈನಲಿ ಆ ಹುಡುಗಿನ ಲಾಕ್ ಮಾಡಿ ಕಾರ್ ಒಳಗಡೆ ದಬ್ಬುತ್ತಾರೆ. ಹಾಗಿದ್ರೆ ಇಲ್ಲಿ ಅತೃಪ್ತ ಆತ್ಮ ಸೂರ್ಯಪ್ರಕಾಶ ಅಥವಾ ಆ ಹುಡುಗಿನ, ಆ ಹುಡುಗಿ ಮೇಲೆ ಏನಾಗಿದೆ, ಯಾವ ದೌರ್ಜನ್ಯ ನಡೀತದ, ಈ ಕಡೆ ಆ ಸೇಡನ್ನ ತೀರಿಸ್ಕೋಬೇಕು ಅಂತಾನೆ ಇನ್ನೂ ಕೂಡ ಇದ್ದಾರ. ಹಾಗಿದ್ರೆ ಆ ಅತೃಪ್ತ ಆತ್ಮ ಗೀತಾ ಮೇಲೆ ಬಂದು ಸೇಡನ್ನ ತೀರಿಸ್ಕೊಂಬಿಡತ್ತ, ಅಥವಾ ಅತೃಪ್ತ ಆತ್ಮ ಆ ಹುಡುಗಿನೇ ಅಲ್ವಾ, ಆ ಹುಡುಗಿಗೂ ಸೂರ್ಯಪ್ರಕಾಶ್ಗೂ ಯಾವ ರೀತಿಯಾದ್ರೂ ಸಂಬಂಧ ಇದೆಯಾ, ಏನಾಗ್ತದೆ ಇಲ್ಲಿ, ಇದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.